Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ದೆಹಲಿಯ ಜೈನರು ಬಕ್ರೀದ್ ಹಬ್ಬದಲ್ಲಿ ಬಲಿಯಾಗಬೇಕಾಗಿದ್ದ ನೂರ ಇಪ್ಪತ್ತ ನಾಲ್ಕು ಮೇಕೆಗಳ ಜೀವ ಉಳಿಸಿದರಂತೆ. ಅವರ ಉದ್ದೇಶ ಹೃದಯ ಸ್ಪರ್ಶಿಯಂತೆ, ಅವರು ಮಾಡಿರುವ ಕೆಲಸ ರೋಚಕವಂತೆ, ಅವರ ಸೇವೆ ಅಮೋಘವಂತೆ. ಆಹಾ, ಏನೇನು ವರ್ಣನೆಗಳು! ಆದರೆ ದೆಹಲಿ ಜೈನರ ಉದ್ದೇಶ ಹೃದಯ ಸ್ಪರ್ಶಿಯ, ಅವರ ಕೆಲಸ ರೋಚಕವ, ಅವರ ಸೇವೆ ಅಮೋಘವ? ಆ ಬಗ್ಗೆ ಚರ್ಚೆ ಮಾಡೋಣ. ವಿಷಯ ಏನಂದ್ರೆ, ಮೊನ್ನೆ ಮುಸ್ಲಿಮರ ಪವಿತ್ರ ಬಕ್ರೀದ್ ಆಯಿತು. ಬಕ್ರೀದ್ಗೆ ಮುಸ್ಲಿಮರು ಪ್ರಾಣಿ ಬಲಿ ಕೊಡ್ತಾರೆ. ಅದಕ್ಕಾಗಿ ಬಕ್ರೀದ್ಗೆ ಮುನ್ನವೇ ಮಾರ್ಕೆಟ್ಗಳಲ್ಲಿ ಕುರಿಗಳ ರಾಶಿಯೇ ಬಂದು ಬೀಳುತ್ತೆ. ಹೀಗೆ ದೆಹಲಿಯ ವಿವಿಧ ಮಾರುಕಟ್ಟೆಗಳಿಗೂ ಸಹಸ್ರಾರು ಮೇಕೆಗಳು ಬಂದಿತ್ತು. ಆದರೆ ದೆಹಲಿಯ ಚಾಂದಿನಿ ಚೌಕ್ನಲ್ಲಿ ವಾಸ ಇರುವ ಕೆಲವು ಜೈನರಿಗೆ ಮುಸ್ಲಿಮರ ಬಕ್ರೀದ್ಗೆ ಬಲಿಯಾಗಬೇಕಾಗಿದ್ದ ಮೇಕೆಗಳ ಬಗ್ಗೆ ಕರುಣೆ ಉಕ್ಕಿದೆ. ಅದಕ್ಕಾಗಿ ಅವರು ಮುಸ್ಲಿಮರಂತೆ ವೇಷಭೂಷಣ ಧರಿಸಿಕೊಂಡು ದೆಹಲಿಯ ಬೇರೆ ಬೇರೆ ಮಾರ್ಕೆಟ್ಗೆ ಹೋಗಿದ್ದಾರೆ. ಸುಮಾರು ಇಪ್ಪತ್ತೈದು ಮಂದಿ ಜೈನರು ಮುಸ್ಲಿಮರ ವೇಷದಲ್ಲಿ ಹೋಗಿ ಸುಮಾರು ಹದಿನೈದು ಲಕ್ಷ ರೂಪಾಯಿ ಕೊಟ್ಟು ನೂರ ಇಪ್ಪತ್ತ ನಾಲ್ಕು ಮೇಕೆಗಳನ್ನ ಖರೀದಿಸಿ ತಂದಿದ್ದಾರೆ. ಒಂದೊಂದು ಮೇಕೆಗೂ ತಲಾ ಹತ್ತು ಸಾವಿರ ರೂಪಾಯಿ ಕೊಟ್ಟು ಖರೀದಿ ಮಾಡಿದ್ದಾರೆ. ಆ ಮೇಕೆಗಳನ್ನ ತಂದು ಚಾಂದಿನಿ ಚೌಕ್ನ ಜೈನ ಮಂದಿರದ ಅಂಗಳದಲ್ಲಿ ಸಾಕ್ತಾ ಇದ್ದಾರೆ. ಆ ಮೂಲಕ ನೂರ ಇಪ್ಪತ್ತ ನಾಲ್ಕು ಮೇಕೆಗಳ ಜೀವ ರಕ್ಷಿಸಿದ್ದೇವೆ ಅಂತ ಹೇಳಿಕೊಂಡಿದ್ದಾರೆ. ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಜೈನರು ಎಂದು ಕರೆಸಿಕೊಳ್ಳುವ ಇವರು ಈ ಕೆಲಸಕ್ಕೆ ದೊಡ್ಡ ಪ್ರಚಾರ ಕೂಡ ಸಿಕ್ಕಿದೆ. ಈ ಬಗ್ಗೆ ಹೇಳಿಕೆ ನೀಡಿರುವ ವಿವೇಕ್ ಜೈನ್ ಅನ್ನೋರು, ಈ ಮೇಕೆಗಳನ್ನ ವಧೆ ಮಾಡಲು ಕೂಡಿ ಹಾಕಲಾಗಿತ್ತು, ಅದನ್ನ ನೋಡಿದಾಗ ಪಾಪ ಅನಿಸ್ತು. ನಾವು ಈ ಮೇಕೆಗಳಿಗೆ ಹೊಸ ಜೀವನ ನೀಡಿದ್ದೇವೆ, ಈ ಮೇಕೆಗಳ ಜೀವ ಉಳಿಸಿದ ತೃಪ್ತಿ ನಮಗಿದೆ, ಇದೊಂದು ಐತಿಹಾಸಿಕ ಕ್ಷಣ, ಈ ಕೆಲಸವನ್ನ ನಾವು ಮುಂದುವರಿಸ್ತೇವೆ ಅಂತ ಹೇಳಿದ್ದಾರೆ. ಈ ವಿವೇಕ್ ಜೈನ್ ಹೇಳೋದು ಹೇಗಿದೆ ಅಂದ್ರೆ, ಮೇಕೆಗಳನ್ನ ಮಾಂಸ ಮಾಡಿ ಹಂಚಿ ತಿನ್ನೋದು ಪಾಪದ ಕೃತ್ಯ ಅನ್ನೋ ತರ ಇದೆ. ಬಕ್ರೀದ್ಗೆ ಬಲಿ ಕೊಡುವವರು ಪಾಪಿಗಳು ಎಂಬರ್ಥವು ಅದರಲ್ಲಿದೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಈ ಮಹಾಸೇವೆ ಮಾಡಿರುವ ದೆಹಲಿಯ ಜೈನರಿಗೆ ನನ್ನದೊಂದು ಕಿವಿ ಮಾತು ಇದೆ. ಅದೇನೆಂದ್ರೆ, ನೀವು ಬಕ್ರೀದ್ಗೆ ಬಲಿ ಕೊಡುವ ಮೇಕೆಗಳನ್ನ ರಕ್ಷಿಸುವ ಮೊದಲು ಬೇರೊಂದು ಕೆಲಸವನ್ನ ಮಾಡಬೇಕಾಗಿದೆ. ನಿಮ್ಮದೇ ಜೈನ ಧರ್ಮೀಯರು ಬೀಫ್ ಎಕ್ಸ್ಪೋರ್ಟ್ ಕಂಪನಿ ನಡೆಸ್ತಾ ಇದ್ದಾರಲ್ಲ, ನಿಮ್ಮದೇ ಜೈನ ಸಮುದಾಯದವರು ವಿದೇಶಗಳಿಗೆ ಮಾಂಸ ರಫ್ತು ಮಾಡುವ ಉದ್ಯಮ ನಡೆಸ್ತಾ ಇದ್ದಾರಲ್ಲ, ನೀವು ಮೊದಲು ಅದನ್ನ ನಿಲ್ಲಿಸಿ. ಮಾಂಸಕ್ಕೆ ಹೋಗುವ ಪ್ರಾಣಿಗಳ ಜೀವ ರಕ್ಷಣೆ ಮಾಡಬೇಕು ಎಂಬ ಉದಾತ್ತ ಬಯಕೆ ನಿಮ್ಮಲ್ಲಿ ಇದ್ರೆ ನೀವು ಮೊದಲು ಜೈನ ಉದ್ಯಮಿಗಳ ಫ್ಯಾಕ್ಟರಿಗಳ ಕಡೆ ಗಮನ ಕೊಡಬೇಕು. ಅಲ್ಲಿ ವಧೆ ಆಗ್ತಿರುವ ಸಹಸ್ರಾರು ಗೋ ಮತ್ತು ಇತರೆ ಪ್ರಾಣಿಗಳ ಜೀವವನ್ನ ನೀವು ಉಳಿಸಲೇಬೇಕು.
आप कत्लखानों की बात करते हैं तो एक समुदाय विशेष की रोजी रोटी भी उससे जुड़ी है। दूसरी बात यह कि एनडीए के कार्यकाल में भी मीट एक्सपोर्ट बड़े पैमाने पर हुआ।
ये आपकी जानकारी सही नहीं है कि कोई एक कम्युनिटी इस बिजनेस में है, ऐसा नहीं है जी। मेरे कई जैन मित्र हैं जो इस व्यापार में है।
मेरे कई जैन मित्र हैं जो इस व्यापार में है। मेरे कई जैन मित्र हैं जो इस व्यापार में है। इसको किसी कम्युनिटी से मत जोड़िए।
Narendra Modi ಸಂದರ್ಶನವೊಂದರಲ್ಲಿ ಹೇಳಿದ್ರು, ನನ್ನ ಜೈನ ಮಿತ್ರರೇ ಬೀಫ್ ರಫ್ತು ಮಾಡುವ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತ. ಹಾಗಾಗಿ ದೆಹಲಿಯ ಜೈನರು ಮೊದಲು ಮಾಡಬೇಕಾಗಿರುವ ಕೆಲಸ ಏನಂದ್ರೆ, ನಿಮ್ಮದೇ ಸಮುದಾಯದ ಜನರು ಮಾಡುವ ಬೀಫ್ ಮತ್ತು ಮಾಂಸ ಉದ್ಯಮವನ್ನ ನಿಲ್ಲಿಸಬೇಕು. ಅದು ಸಾಧ್ಯವಾಗಲ್ಲ ಅಂದ್ರೆ ದೆಹಲಿ ಮಾರ್ಕೆಟ್ನಲ್ಲಿ ಮಾಡಿದ ಸಾಹಸವನ್ನೇ ನೀವು ಮಾಡಬೇಕು. ನಿಮ್ಮಿಂದ ಎಷ್ಟು ಹಣ ಕಲೆಕ್ಟ್ ಮಾಡಲು ಸಾಧ್ಯವೋ ಅಷ್ಟು ಹಣವನ್ನ ಕಲೆಕ್ಟ್ ಮಾಡಿ ಜೈನ ಉದ್ಯಮಿಗಳ ಫ್ಯಾಕ್ಟರಿಗೆ ಹೋಗುವ ದನಗಳನ್ನ, ಎಮ್ಮೆಗಳನ್ನ, ಕೋಣಗಳನ್ನ ಖರೀದಿ ಮಾಡಬೇಕು. ಖರೀದಿ ಮಾಡಿ ಅಲ್ಲಿ ವಧೆಯಾಗುವ ಪ್ರಾಣಿಗಳ ಜೀವ ರಕ್ಷಣೆ ಮಾಡಬೇಕು. ಬಕ್ರೀದ್ಗೆ ಬಲಿ ಕೊಡಲು ತಂದಿದ್ದ ಮೇಕೆಗಳ ಜೀವ ಉಳಿಸಿದ್ದೇವೆ ಅಂತ ಪ್ರಚಾರ ಪಡೆಯುತ್ತಿರುವ ದೆಹಲಿಯ ಚಾಂದಿನಿ ಚೌಕ್ನ ಜೈನರು ಒಂದು ಸತ್ಯವನ್ನ ತಿಳಿದುಕೊಳ್ಬೇಕು. ಈ ದೇಶದಲ್ಲಿ ಅತಿ ದೊಡ್ಡ ಮಾಂಸ ರಫ್ತು ಕಂಪನಿಗಳಲ್ಲಿ ಹೆಚ್ಚಿನ ಕಂಪನಿಗಳ ಮಾಲೀಕರು ಮುಸ್ಲಿಮರಲ್ಲ, ಹಿಂದೂಗಳಿದ್ದಾರೆ, ಜೈನರು ಕೂಡ ಇದ್ದಾರೆ. ಅವರು ಬೀಫ್ ಎಕ್ಸ್ಪೋರ್ಟ್ ಮಾಡಿ ಸಂಪಾದಿಸಿದ ಹಣದ ಒಂದಷ್ಟು ಪಾಲು ನಿಮ್ಮ ಜೈನ ಧರ್ಮಕ್ಕೂ ಜೈನ ಧರ್ಮೀಯರಿಗೂ ಬಳಕೆಯಾಗ್ತಾ ಇದೆ. ನಿಮ್ಮ ಪ್ರಕಾರ ಅವರ ಹಣ ಪಾಪದ ಹಣವೇ ಆಗಿದ್ರೆ ಆ ಹಣದ ಪ್ರಯೋಜನ ಪಡೆದಿರುವ ಜೈನ ಸಮುದಾಯ ಕೂಡ ಆ ಪಾಪದಲ್ಲಿ ಪಾಲು ಪಡೆದಿದೆ ಎಂದರ್ಥ ಅಲ್ವಾ? ನೀವು ಈ ಪಾಪಗಳನ್ನ ಸರಿಪಡಿಸುವ ಬದಲು ಬೇರೆ ಯಾರ್ದೋ ಧಾರ್ಮಿಕ ಆಚರಣೆಗಳನ್ನ ಪಾಪಕೃತ್ಯ ಎಂಬಂತೆ ಬಿಂಬಿಸುವುದು ಸರಿಯಲ್ಲ. ಇನ್ನು ಇವರು ಮುಸ್ಲಿಮರ ವೇಷಭೂಷಣ ಧರಿಸಿ ಯಾಕೆ ಮಾರ್ಕೆಟ್ಗೆ ಹೋದ್ರು ಅಂತಾನೆ ಗೊತ್ತಾಗ್ತಾ ಇಲ್ಲ. ದೆಹಲಿಯ ಮಾರುಕಟ್ಟೆಗಳಲ್ಲಿ ಯಾರೇ ಹೋಗಿ ಹಣ ಕೊಟ್ಟು ಮೇಕೆಗಳನ್ನ ಖರೀದಿ ಮಾಡಬಹುದು. ಅಲ್ಲಿ ಮುಸ್ಲಿಮರಿಗೆ ಮಾತ್ರ ಮೇಕೆ ಕೊಡೋದು ಅನ್ನುವ ರೂಲ್ಸ್ ಏನೂ ಇಲ್ಲ. ಅಲ್ಲಿನ ವ್ಯಾಪಾರಕ್ಕೆ ಜಾತಿ ಧರ್ಮ ಅನ್ನೋದು ಕೂಡ ಇರಲ್ಲ. ಅಲ್ಲಿ ಕೇವಲ ಹಣ ವಹಿವಾಟು ಮಾತ್ರ ಇರುತ್ತೆ. ಹಣ ಕೊಟ್ಟರೆ ಎಲ್ರಿಗೂ ಅಲ್ಲಿ ಮೇಕೆ ಸಿಗುತ್ತೆ. ಹೀಗಿರುವಾಗ ಮುಸ್ಲಿಮರ ವೇಷಭೂಷಣ ಹಾಕಿಕೊಂಡು ಯಾಕೆ ಹೋಗ್ಬೇಕಾಗಿತ್ತು ಅಲ್ವಾ? ಇವರು ಇದೇ ರೀತಿ ಮುಸ್ಲಿಮರ ವೇಷಭೂಷಣ ಧರಿಸಿ ಹೋಗಿ ಏನೇನೋ ಸಮಾಜಘಾತುಕ ಕೆಲಸ ಮಾಡಿದ್ರೆ ಯಾರು ಹೊಣೆ ಅಲ್ವಾ? ಅಲ್ಲದೆ ಇವರ ಈ ಐಡಿಯಾ ಹಲವರಿಗೆ ಪ್ರೇರಣೆಯಾಗಿ ಅವರು ಕೂಡ ಮುಸ್ಲಿಮರ ವೇಷಭೂಷಣ ಧರಿಸ್ಕೊಂಡು ಹೋಗಿ ಏನೇನೋ ಅನಾಹುತಗಳನ್ನ ಮಾಡ್ಬೋದು. ಈಗಾಗಲೇ ಮುಸ್ಲಿಮರ ವೇಷಭೂಷಣ ಧರಿಸಿ ಅದೆಷ್ಟೋ ಮಂದಿ ಮುಸ್ಲಿಮೇತರರು ಅಪರಾಧ ಕೃತ್ಯಗಳನ್ನ ಮಾಡಿ ಸಿಕ್ಕಿ ಬಿದ್ದಿದ್ದಾರೆ. ಹೀಗಿರುವಾಗ ದೆಹಲಿಯ ಜೈನರ ಕೆಲಸ ಅಂತಹ ಸಮಾಜಘಾತುಕರಿಗೆ ಪ್ರೇರಣೆಯಾಗಿ ಅವರು ಇನ್ನೇನು ಮಾಡಿದರೆ ಯಾರು ಹೊಣೆ? ಹೀಗಾಗಿ ದೆಹಲಿಯ ಜೈನರ ಉದ್ದೇಶ ಹೃದಯ ಸ್ಪರ್ಶಿಯೂ ಅಲ್ಲ, ಅವರ ಕೆಲಸ ರೋಚಕವೂ ಅಲ್ಲ, ಅವರ ಸೇವೆ ಅಮೋಘವೂ ಆಗುವುದಿಲ್ಲ.